ಕೊಂಡೋಗಿ ನಿಮಗೋಸ್ಕರ ಇದು ಮಾಡಿದ್ದೀನಿ, ವ್ಲಾಗ್ ಮಾಡಿದ್ದೀನಿ. ಇಲ್ಲಿ ಕಂಪ್ಲೀಟು ಒಲೆಯಲ್ಲೇ ಮಾಡೋದು. ಯಾವುದೇ ದೋಸೆ, ಈರುಳ್ಳಿ ದೋಸೆ ಆಗಲಿ, ಮಸಾಲೆ ದೋಸೆ ಆಗಲಿ, ಯಾವುದೇ ದೋಸೆ ತೊಗೊಂಡ್ರು ಅದಕ್ಕೆ ಬೆಣ್ಣೆ ಹಾಕೇ ಹಾಕ್ತಾರೆ. ಬಟ್ ತುಂಬ ಟೇಸ್ಟ್ ಇರುತ್ತೆ. ಅದು ಒಂದು ಸೈಡ್ ಬೆಣ್ಣೆ ಹಾಕಲ್ಲ ದೋಸೆಗೆ, ಎರಡು ಸೈಡು ಅದನ್ನು ತಿರುಗಿಸಿ ಕೂಡ ಅದ್ರ ಮೇಲೆ ಮತ್ತೆ ಬೆಣ್ಣೆ ಹಾಕಿ ಕೊಡ್ತಾರೆ. ಆ್ಯಂಡ್ ಎಷ್ಟು ರೇಟ್ ಅಂದ್ಕೊಂಡಿದ್ದೀರಾ? ಬರೀ 50 ರೂಪಾಯಿ. ಎಲ್ಲೆಲ್ಲೋ ಏನೇನ್ಕೋ ಖರ್ಚು ಮಾಡ್ತೀವಿ. ಇಂಥ ಬೆಣ್ಣೆ ದೋಸೆನ ಮಿಸ್ ಮಾಡಿದ್ರೆ ಅಷ್ಟೇ. ಇದು ಇರೋದು ಕಾಮಾಕ್ಷಿ ಪಾಳ್ಯ ಹತ್ರ, ದಾವಣಗೆರೆ ಬೆಣ್ಣೆ ದೋಸೆ ಕಾರ್ನರ್ ಅಂತ ಅಂದ್ಬಿಟ್ಟು ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ ತೋರಿಸುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇದು 9:30, 10 ಓ ಕ್ಲಾಕ್ಗೆಲ್ಲ ಕ್ಲೋಸ್ ಮಾಡ್ತಾರೆ. ಬಟ್ 7ರಿಂದ ಸ್ಟಾರ್ಟ್ ಆಯಿತು ಅಂದರೆ ತುಂಬ ರಶ್ ಇರುತ್ತೆ. ಬಟ್ ಇನ್ನೇನು ಕ್ಲೋಸ್ ಆಗೋ ಟೈಮಿಗೆ ಹೋಗಿದ್ವಿ. ತುಂಬ.